ಗೊತ್ತಾಗ್ತಿಲ್ಲ. ಬಟ್ ಬ್ಯಾಗ್ ಹಾಕೊಂಡು, ಸ್ವೆಟರ್ ಹಾಕೊಂಡು.
ಅಂದರೆ ನಾವು ಇರಲೇಬೇಕಾ ಈ ದೇಶದಲ್ಲಿ? ನಾವಿದ್ದು ಏನು ಮಾಡ್ತೀವಿ? ಎಲ್ಲದರಲ್ಲೂ ಫೇಲ್ಯರು. ನಾನಿಲ್ಲೇ ಸ್ಪಾಟ್ ಔಟ್ ಆಗಿಬಿಟ್ಟೆ.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಎಲ್ಲಿಗೆ ಹೋಗ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಬ್ಯಾಗ್ ಹಾಕೊಂಡು, ಸ್ವೆಟರ್ ಹಾಕೊಂಡು, ನನ್ನ ಗಾಡಿ ಎತ್ಕೊಂಡು, ಹೆಲ್ಮೆಟ್ ಎತ್ಕೊಂಡು ಬಂದ್ಬಿಟ್ಟೆ. ಬಟ್ ಏನೋ ಗೊತ್ತಿಲ್ಲ, ಈ ಲಾಸ್ಟ್ ಒಂದು ಟೂ ತ್ರೀ ಡೇಸ್ ಒಂಥರ ಲೋನ್ಲಿನೆಸ್ ಫೀಲ್ ಆಗ್ತಿದೆ. ಇದು ಒಂಥರ ಲೋನ್ಲಿನೆಸ್ ಫೀಲ್ ಆಗ್ತಿತ್ತು. ಅದಕ್ಕೆ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ನಾನೊಂದು five thirty six o'clock ಏನೋ ಮನೆ ಬಿಟ್ಟೆ. ಮತ್ತೆ ಅದೇ ಹತ್ರ ಒಂಥರ ಫೀಲಿಂಗ್ ಸಾಂಗ್ಸ್ ಹಾಕೊಂಡು ಹಂಗೆ ಸೈಲೆಂಟಾಗಿ ಬಂದ್ಬಿಟ್ಟೆ. ಬಂದು ನೋಡಿದ್ರೆ ಇಲ್ಲೆಲ್ಲ ಬಂದಿದ್ದೀನಿ, ಬಟ್ ಎಲ್ಲಂತ ಗೊತ್ತಿಲ್ಲ. ಬಟ್ ಇನ್ನು ಎಷ್ಟು ದೂರ ಹೋಗ್ತೀನಿ ಅಂತಾನೂ ಗೊತ್ತಿಲ್ಲ. ಹ್ಮ್ ಸರ್, ಹಂಗೆ ಇದನ್ನು ಒಂಥರ ಬ್ಲಾಗ್ ತರ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಅದಕ್ಕೆ ಇಲ್ಲೆಲ್ಲ ಕಾಯ್ತಾ ಇದೀನಿ. ಅಲ್ಲೆಲ್ಲ ಹೋಗ್ಬಿಟ್ಟು ಒಂದು ಒಳ್ಳೆ ಅಂಗಡಿ ಒಂದು ಟೀ ಕುಡ್ಕೊಂಡು ಮತ್ತೆ ಹಂಗೆ ಎಷ್ಟು ದೂರ ಹೋಗ್ತೀವಿ, ಹೆಂಗ್ ಹೋಗ್ತೀವಿ ಅಂತ ಗೊತ್ತಿಲ್ಲ. ಅಷ್ಟೇ. ಸುಜುಕಿ ಆಕ್ಸಿಸ್ ನನ್ ಗಾಡಿ ತಗೊಂಡು ನನ್ ಗಾಡಿ ತಗೊಂಡು ಅಷ್ಟೇ. ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಅದ್ರಲ್ಲಿ ಒಂದು ಎರಡು ಜೊತೆ ಡ್ರೆಸ್ ಇದೆ ನಂದು ಅಷ್ಟೇ. ಅಷ್ಟೇ, ಎರಡು ಜೊತೆ ಡ್ರೆಸ್ ತಗೊಂಡು ಒಂದು ಚಿಕ್ಕ ಒಂದು ಬ್ಯಾಗ್ ತಕೊಂಡು ಹಂಗೆ ಎಷ್ಟು ಗಂಟೆ ಹೋಗುತ್ತೋ ಅಷ್ಟು ಗಂಟೆ ಹಂಗೆ ಮುಂದೆ ಹೋಗೋಣ. ಮತ್ತೆ ನೈಟಲ್ಲಿ ಟ್ರಾವೆಲ್ ಮಾಡೋದಿರುತ್ತಲ್ಲ, ಅದೊಂಥರ ಒಳ್ಳೆ ಫೀಲಿಂಗ್ ಇರುತ್ತೆ. ಯಾರು ಇರಲ್ಲ, ನಾವು ಒಬ್ಬನೇ ಇರ್ತೀವಿ, ಫುಲ್ ರೋಡೇ ಖಾಲಿ ಇರುತ್ತೆ. ಆ ಟೈಮ್ ಒಂದಿರುತ್ತೆ, ಸಕ್ಕತ್ತಾಗಿರುತ್ತೆ.
ನಾವು ಲೋನ್ಲಿನೆಸ್ ಫೀಲ್ ಮಾಡೋಕ್ಕೆ ಒಂದೇ ಒಂದು ಕಾರಣ ಏನು ಗೊತ್ತಾ? ಎಲ್ಲರ ಪ್ರಾಬ್ಲಮ್ಮು ನಮ್ಮ ಪ್ರಾಬ್ಲಮ್ ಅಂತೇಳಿ ಅಂದ್ಕೊತೀವಿ. ಅದೇ ಥರನೇ ಎಲ್ಲರ ಪ್ರಾಬ್ಲಮ್ಗೂ ನಮ್ಮ ಕೈ ಆದಷ್ಟು ಏನೋ ಒಂದು ಸೊಲ್ಯೂಷನ್ ಕೊಡೋಣ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಕೈ ಆದಷ್ಟು, ಬಟ್ ನಾವು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದಷ್ಟು ಎಲ್ಲರೂ ಬಾಯ್ಸ್ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ಸೊ ನಾವು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋಣ ಅವ್ರಿಗೆ, ಬಟ್ ಆದಷ್ಟು ನಮ್ಮ ಕೈ ಆಗಿಲ್ಲ ಅಂದ್ರೂ ಜೊತೆಗೆ ನಿಂತ್ಕೊಳ್ಳೋಣ ಅಂತೇಳಿ ಥಾಟ್ ಬರುತ್ತೆ. ಅದು ಮೇ ಬಿ ಹ್ಯೂಮನ್ ಬೀಯಿಂಗ್ ಆಗಿ ಎಲ್ಲರಿಗೂ ಇರುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಆದಷ್ಟು ತುಂಬ ಕ್ಲೋಸ್ ಫ್ರೆಂಡ್ಸ್ ಆದರೆ ಯಾರ್ಯಾರು ಆಗುತ್ತೆ. ಅವ್ರಿಗೆ ನಾವು ತುಂಬ ಸೊಲ್ಯೂಷನ್ ಹೇಳಿ ಏನೋ ಒಂದು ಪ್ರಾಬ್ಲಮಿಂದ ವಾಕೌಟ್ ಮಾಡ್ತಿರ್ತೀರಿ. ಬಟ್ ನಮಗಂತ ಬರಬೇಕಾದ್ರೆ ನಾವು ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹೇಳ್ಕೊಂಡ್ರೆ ಏನಂತ ಅಂದ್ಕೊತಾರೆ ಅಂತಲೂ ಜ್ಞಾಪಕ ಇರಲ್ಲ. ಒಂಥರ ಮನ್ಸು ಹೆಂಗಾಗುತ್ತಂದರೆ, ಅವ್ನು ಹೇಳಿದ್ರೆ ಅವನೇನೋ ನಮ್ಮನ್ನ ಚೀಪಾಗಿ ಅನ್ಕೊತಾನ ಅಂತೇಳಿ ಒಂಥರ ಥಾಟ್ ಬರುತ್ತೆ. ಆ ಥಾಟಲ್ಲಿ ಏನಾಗುತ್ತಂದರೆ ನಮಗೆ ಗೊತ್ತಾಗಲ್ಲ, ಫುಲ್ ಒಂಥರ ಯಾರೂ ನಮಗಿಲ್ಲ, ತಂದೆ ತಾಯಿ ಎಲ್ಲರೂ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ತುಂಬ ಕ್ಲೋಸ್ ಫ್ರೆಂಡ್ಸ್ ಇರ್ತಾನೆ. ಬಟ್ ತುಂಬ ಕ್ಲೋಸ್ ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಅಂಥ ಪ್ರಾಬ್ಲಮ್ ಎಲ್ಲ ನಮ್ಗೆ ಬಂದ್ಬಿಟ್ಟು ತಲೆಗೆ ಬಂದು ಹತ್ತು ಕೂತ್ಕೊಬಿಟ್ಟು ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಬಟ್ ಈ ವ್ಲಾಗು ಮಾಡ್ತಿರೋದು ಬಟ್ ವ್ಲಾಗ್ ಅಂತಲ್ಲ, ಬಟ್ ಈ travel ಅಂತ ಇಟ್ಕೊಳ್ಳಿ, ಲೋನ್ಲಿನೆಸ್ travel ಅಂತೇಳಿ. ಇದನ್ನು ಮನೆಗೆ ಏನು ಹೇಳಿದ್ರೆ, ಇಲ್ಲಮ್ಮ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಒಂಥರ ವೀಡಿಯೋ ಮಾಡಬೇಕು, ವೀಡಿಯೋಸ್ ಯಾವುದಿಲ್ಲ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟೆ ನಾನು. ಸರಿ ಎಲ್ಲಿಗೆ ಹೋಗೋಣ ಅಂತ ಗೊತ್ತಿಲ್ಲ, ಬಟ್ ಎಲ್ಲಿಗೋ ಚೆನ್ನೈಗಾದ್ರು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಿದ್ದು. ಬಟ್ ನಮಗೂ ಗೊತ್ತಿಲ್ಲದೆ ನಾನು ತುಮಕೂರ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಸರಿ ಹಂಗೋದ್ರೆ ಹಂಗಾಗುತ್ತಾ ಇಲ್ಲ ಈ ಕಡೆ ಆಗುತ್ತಾ, ಬಟ್ ಯಾವ ಕಡೆ ಒಂದು ಕಡೆ ಹೋಗೋಣ ಅಂತೇಳಿ ಜಸ್ಟ್ ಒಂಥರ ಫೀಲಿಂಗ್ ಸಾಂಗ್ಸ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಕೂತ್ಕೊಂಡವನಷ್ಟೇ. ಮನೆ ಒಂದು six o'clock six thirty ಆ ಥರ ಬಿಟ್ಟವನು. ಹಂಗೆ ಅದು ಆಟೋಮೆಟಿಕ್ ಹೋಗ್ತಾ ಐತೆ. ಅದು ತುಂಬ ಸ್ಪೀಡು ಏನು ಹೋಗಲ್ಲ, ಆದಷ್ಟು ಒಂದು ತರ್ಟಿ ಫಾರ್ಟಿ ಆ ಥರ ಸ್ಮೂತ್ ಸ್ಪೀಡಲ್ಲೇ. ಎಲ್ಲಿಗೆ ಹೋಗ್ತೀವಂತ ಗೊತ್ತಾಗಲ್ಲ, ಏನು ಮಾಡ್ತೀವಂತನೂ ಗೊತ್ತಾಗಲ್ಲ, ಹಂಗಿರುತ್ತೆ. ಬಟ್ ಅದೊಂಥರ ಲೋನ್ಲಿನೆಸ್ ಫೀಲ್ ಬರುತ್ತಲ್ಲ, ತುಂಬ ತುಂಬ ಕಷ್ಟ. ತುಂಬ ಜನ ಹೇಳ್ಬೋದು ಲೋನ್ಲಿನೆಸ್ ಇರುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಆದಷ್ಟು ನೀವು ಏನಾದ್ರು ಲೋನ್ಲಿನೆಸ್ ಇದ್ದರೆ ಆದಷ್ಟು ಈ ಥರ travel ಮಾಡಿ. travel ಮಾಡಿದ್ರೆ ಏನಾಗುತ್ತಂದರೆ ಯಾರೂ ಇರಲ್ಲ, ಫುಲ್ ರೋಡು ಫುಲ್ ಖಾಲಿ ಇರುತ್ತೆ, ನಾವು ಒಬ್ಬನೇ ಓಡ್ತಾ ಹೋಗ್ತಾ ಇರ್ತೀವಿ ಬೈಕಲ್ಲಿ. ಅದು ಎಷ್ಟು ಸ್ಪೀಡಲ್ಲಿ ಹೋಗ್ತಂತ ನಮಗೂ ಸಮ್ಟೈಮ್ ಗೊತ್ತಾಗಲ್ಲ. Eighty ninety hundred one twenty ಸ್ಪೀಡಲ್ಲೂ ಹೋಗ್ಬೋದು. ಬಟ್ ಲಾಸ್ಟ್ ಒಂದು ಸಿಚುವೇಷನಲ್ಲಿ ಏನಾಗುತ್ತಂದರೆ, ಏನಕ್ಕೆ ನಾವು ಬಂದಿದ್ದೀವಿ, ನಮ್ಮ ಥಾಟ್ ಏನಿದೆ, ಬೈ ಚಾನ್ಸ್ ಸಡನ್ನಾಗಿ ಲೋನ್ಲಿನೆಸ್ ಇರೋರು ತುಂಬ ತುಂಬ ಫೀಲ್ ಮಾಡಿ ಅಂದ್ರೆ ನಾವು ಇರಲೇಬೇಕಾ ಈ ದೇಶದಲ್ಲಿ, ನಾವಿದ್ದು ಏನು ಮಾಡ್ತೀವಿ, ಎಲ್ಲದರಲ್ಲೂ ಫೇಲ್ಯರು, ಯಾರು ನೋಡಿದ್ರು ನಮ್ಮನ್ನ ಇಷ್ಟ ಆಗಲ್ಲ, ಏನಿಲ್ಲ. ಹಂಗಿರ್ಬೇಕಾದ್ರೆ ನಾವು ಯಾಕೋ ಬದುಕಬೇಕು ಅಂತೇಳಿ ಒಂದು ಥಾಟ್ ಬರುತ್ತೆ. ಆ ಥಾಟ್ಗೆ ನಾವು ಫುಲ್ ಸ್ಟಾಪ್ ಇಡಬೇಕು. ಬಟ್ ಅದಕ್ಕೊಂಬಿಟ್ಟು ನಾನು ಸಾಯ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಾಯಕ್ಕೆ ಹೋದರೆ ಲೈಫಲ್ಲಿ ಬದುಕೋಕ್ಕಾಗಲ್ಲ. ಬಟ್ ಆದಷ್ಟು ಲೋನ್ಲಿನೆಸ್ ಫೀಲ್ ಆಗ್ತಿದ್ರೆ ನಿಮ್ಮ ಫ್ರೆಂಡ್ಸು ಯಾರೋ ಒಬ್ಬನ ಜೊತೆಗೆ ಕರ್ಕೊಳ್ಳಿ. ಬಟ್ ನಾನು ಮಾಡ್ದಂಗೂ ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಜೊತೆಗೆ ಯಾರನ್ನೊಬ್ಬರನ್ನ ಕರ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಯಾರಾದಿದ್ದರೆ ಅವ್ರ ಜೊತೆ ಆದಷ್ಟು ತುಂಬ ಲಾಂಗ್ ಡ್ರೈವ್ ಹೋಗೋಕ್ಕೆ ಟ್ರೈ ಮಾಡಿ. ಯಾರು ಇರಲ್ಲ, ನೀವು ಫ್ರೆಂಡ್ಸ್ ಇಬ್ಬರೇ ಇರ್ತೀರ. ಬೈ ಚಾನ್ಸ್ ನಿಮ್ಗೆ ಏನಾದರೂ ಅಲ್ಲಕ್ಕೆ ಬಂದ್ರೇನು ನಿಮ್ಮ ಫ್ರೆಂಡ್ನ ಏನೋ ಒಂಥರ ಅವನ ಜೊತೆ ಎಲ್ಲ ಶೇರ್ ಮಾಡ್ಕೋಬೋದು. ಸಮ್ಟೈಮ್ ಯಾರೂ ಶೇರ್ ಮಾಡ್ಕೊಳ್ಳಲ್ಲ, ಅವ್ನಿಗೆ ಏನು ಅನಿಸುತ್ತೋ ಅಂತೇಳಿ ಥಿಂಕ್ ಮಾಡ್ತೀವಿ. ಬಟ್ ಆದಷ್ಟು ನಿಮ್ಮ ಫೀಲಿಂಗ್ಸನ್ನ ಯಾರ ಹತ್ರ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿಕೊಂಡ್ರೆ ತುಂಬ ತುಂಬ ಒಂಥರ ಶೇರ್ ಮಾಡ್ಕೊಬಿಟ್ಟು ಏನಾಗುತ್ತಂದರೆ ಏನೋ ಒಂದು ದೊಡ್ಡ ಭಾರ ಬಂದು ಕೆಳಗಡೆ ಇಳಿಸ್ದಂಗೆ ಇರುತ್ತೆ. ಏನು ನೀನು ಹೇಳ್ತೀಯ, ಬಟ್ ನಮಗೂ ಹಂಗೆ ಇದೆ. ಅದರಿಂದನೇ ನಾನು ನಿಮಗೆ ಇದು ವೀಡಿಯೋಸ್ ಮಾಡ್ತಿರೋದು. ಮತ್ತು ಒಂದು ಸಿಚುವೇಶನ್ ಆದಮೇಲೆ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಗಾಡಿ ಒಂದು ಕಡೆ ನಿಲ್ಲಿಸ್ಬಿಟ್ಟೆ. ನಿಲ್ಲಿಸ್ಬಿಟ್ಟು ನಮ್ಮ ಹುಡುಗನ ಫೋನ್ ಮಾಡಿ ಫುಲ್ಲು ಹತ್ತಿ, ಅದನ್ನು ನಾನು ಏನೋ ಒಂಥರ ವೀಡಿಯೋಸ್ ಹಾಕಿದ್ಮೇಲೆ ಅವನು, ಅದು ಸ್ಕೂಲ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನು ಫೋನ್ ಮಾಡಿ ಏನಾಯಿತು ಮಚ್ಚ, ಹೆಂಗೆ ಹೆಂಗೆ ಏನಂತ ಹೇಳ್ಬಿಟ್ಟು. ಮತ್ತು ಅವನ ಹತ್ರ ಬಟ್ ಆದಷ್ಟು ಎಲ್ಲ ಪ್ರಾಬ್ಲಮ್ಸ್ ಸೇವ್ ಶೇರ್ ಮಾಡ್ಕೊಳಕ್ಕಾಗಲ್ಲ. ಭರತ್ ಅಂತ ಹೇಳಿದ್ದಾನೆ ಕಾಲೇಜ್ ಫ್ರೆಂಡ್, ಅವನ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ, ಎ ಟು ಝೆಡ್ ಇರುತ್ತೆ. ಬಟ್ ನಾನು ಹೋಗ್ಬೇಕಾದ್ರೆ ಟೈಮ್ಗೆ ಪಾಪ ಅವ್ನಿಗೊಂದು ಬೇರೆ ಪ್ರಾಬ್ಲಮ್, ಅದಕ್ಕೆ ಅವ್ನು ನನ್ನ ಜೊತೆ ಬರೋಕ್ಕಾಗಲಿಲ್ಲ ಈ ವಿಡಿಯೋದಲ್ಲಿ. ಬೈ ಚಾನ್ಸ್ ಅವನು ಬಂದಿದ್ದರೆ ಇನ್ನೂ ಎಷ್ಟು ದೂರ ಹೋಗ್ತಿದ್ವಿ ಅಂತಲೂ ಗೊತ್ತಾಗಿರಲ್ಲ, ಒಂಥರ ಚೆನ್ನಾಗಿರುತ್ತೋ ಸ್ಮೂತ್ ಇರುತ್ತೋ ಅಂತಲೂ ಏನು ಗೊತ್ತಾಗಲ್ಲ. ಬಟ್ ಆದಷ್ಟು ಎಲ್ಲೋ ಹೋಗ್ಬೇಕು, ಲೋನ್ಲಿನೆಸ್ ಇದೆ, ಬಟ್ ಒಬ್ಬನೇ ಇದ್ದೀನಿ, ಏನು ಮಾಡಬೇಕಂತ ಗೊತ್ತಿಲ್ಲ. ಬಟ್ ಇದೇ ಇದರಲ್ಲೂ ಈಗ ನಾನು ನೀವು ನೋಡ್ತಿರಲ್ಲ ಸಿಕ್ಸ್ಟಿ ಸೆವೆಂಟಿ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಅದು ತೋರ್ಸೋಕೆ ಮಾತ್ರ ನಿಮ್ಗೆ ಹಂಗಿರುತ್ತೆ. ಅದೊಂದು ಸಿಚುವೇಶನ್ ಆದಮೇಲೆ ಮೇ ಬಿ ಅದು eighty ninety one twenty speed ಇರುತ್ತೆ. ಆ ಒನ್ ಟ್ವೆಂಟಿ ಸ್ಪೀಡಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಫಸ್ಟು ಥಾಟ್ ಬಂದಿರೋದು ಒಂದು ಗಾಡಿ ಬಂದು ನನಗೆ ಸೈಡಾಗಿ ಒಂದು ಜಸ್ಟ್ ಮಿಸ್ಸು ಟಚ್ ಆಗೋ ಥರ ಬಂತು. ಮತ್ತು ಗಾಡಿ ಒಂಥರ ಸೈಡ್ಗೆ ಹಾಕ್ಬಿಟ್ಟು ಅಲ್ಲೇ ಕೂತ್ಕೊಂಡು ಒಂದು ಐದು ನಿಮಿಷ ಯೋಚನೆ ಮಾಡಿದ್ದು ಏನಂತಂದರೆ, ಬೈ ಚಾನ್ಸ್ ಈಗ ನಾನು ಇಲ್ಲೇ ಸ್ಪಾಟ್ ಔಟ್ ಆಗಿಬಿಟ್ಟೆ ಅಂತ ಥಾಟ್ ಇಟ್ಕೊಳ್ಳಿ, ಫ್ಯಾಮ್ಲಿ ಬಗ್ಗೆ ಹೆಂಗೆ ಏನು, ಅವ್ರನ್ನ ಯಾರು ನೋಡ್ಕೊತಾರೆ, ಅವ್ರ ಸಿಚುವೇಶನ್ ಹೆಂಗಿರುತ್ತೆ, ಈ ದೊಡ್ಡ ಹುಡುಗನ್ನ ಬೆಳೆಸಿ ಓದಿಸಿ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಬಟ್ ಆದಷ್ಟು ನಿಮ್ಮ ತಂದೆ ತಾಯಿಗೆ ತುಂಬ ಜನ ಏನು ಮಾಡಿದಾರೋ ಮಾಡಿಲ್ಲ ಅಂತ ನನಗೂ ಗೊತ್ತಿಲ್ಲ. ಬಟ್ ಇನ್ಗಂಟ ನಾನು ಏನೂ ಮಾಡಿಲ್ಲ, ಬಟ್ ಅವ್ರಿಗೋಸ್ಕರ ಮಾಡಲೇಬೇಕು, ಅದಕ್ಕೆ ನಮ್ಮ ಕರ್ತವ್ಯ ಇರೋದು. ಅವ್ರಿಗೋಸ್ಕರ ಮತ್ತೆ ಅಲ್ಲೊಂದು ಕಡೆ ಕೂತ್ಕೊಂಡು ಫುಲ್ಲು ಹತ್ತಿದ್ದೀನಿ ಅಂದರೆ ಹೆಂಗೆ ಹತ್ತಿದ್ದೀನೋ ಹಂಗೆ ಹತ್ತಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬಂದಿರೋ ಥಾಟ್ ಒಂದು, ಓಕೆ ಈಗ ನಾವು ಚೆನ್ನೈ ಕಡೆ ಹೋಗ್ತಾ ಇದ್ದೀವಿ, ಇಲ್ಲಿಂದ ನಮ್ಮ ಮನೆ ಹತ್ರ ಇದೆ, ಮನೆಗೆ ಹೋಗ್ಬಿಟ್ಟು ಬೀಗ ಹೊಡೆದಾಕ್ಬಿಟ್ಟು ಮನೇಲಿ ಹೋಗಿ ಕೂತ್ಕೊಳ್ಳೋಣ, ಮತ್ತೆ ಅಲ್ಲಿ ಹೋಗ್ಬಿಟ್ಟು ಏನು ಡಿಸೈಡ್ ಮಾಡೋದು ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು ಸೆಕೆಂಡ್ ಥಾಟ್. ಆ ಒಂದು ಸಿಚುವೇಶನ್ ಬರುತ್ತಲ್ಲ, ಸಡನ್ನಾಗಿ ಗಾಡಿ ಅವ್ನು ಬಂದು ಟಚ್ ಮಾಡಿದರೆ ಅಲ್ಲೇ ಸ್ಪಾಟ್ ಔಟು, ಹೇಳೋಕ್ಕಾಗಲ್ಲ, ಇವತ್ತೇ ನಮ್ಮ ಲಾಸ್ಟ್ ಡೇ ಅಂತಲೂ ಅಂದ್ಕೊತಿದ್ದೆ. ಬಟ್ ಆ ಒಂದು ಸಿಚುವೇಶನ್ನು ದೇವರು ಸೃಷ್ಟಿ ಮಾಡಿದಾನಲ್ಲ, ಅಲ್ಲಿಗೆ ಕ್ಲಿಕ್ ಆಗಿದ್ದಿದ್ದು. ಆ ಸಿಚುವೇಶನ್ ಆದಮೇಲೆ ಮತ್ತೆ ನಾನು ಇಲ್ಲಿ ಬಂದು ಕೂತ್ಕೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಮತ್ತು ಆರಾಮಾಗಿ ಟೀ ಕುಡ್ಕೊಂಡು, ಮತ್ತು ನಾನು ಇಲ್ಲಿ ಬಂದಾದಮೇಲೆ ಟೀ ಕುಡಿದೆ. ಬಟ್ ಸಿಕ್ಕಾಪಟ್ಟೆ ಚಳಿ ಒಂದಿತ್ತು. ಬಟ್ ಇದ್ರೇನು ಓಕೆ, ಆ ಸಿಚುವೇಶನ್ ಹಂಗಾಗಿದೆಯಲ್ಲ, ಮತ್ತೆ ಕೂತ್ಕೊಂಡು ಏನು ಮಾಡಬೇಕು ಅಂಥೇಳಿ ಇಲ್ಲಿ ಬಂದು ಕೂತ್ಕೊಂಡು ಆದಷ್ಟು ಮೈಂಡನ್ನ ಬಂದು ತುಂಬ ಏನು ಮಾಡಲಿ ನೆಕ್ಸ್ಟು ಹೆಂಗೆ ಅಂತೇಳ್ಬಿಟ್ಟು ಅದನ್ನು ಕೂತ್ಕೊಂಡು ಥಿಂಕ್ ಮಾಡ್ತಿದ್ದೆ. ಬಟ್ ತುಂಬ ಜನಕ್ಕೆ ಏನಂದರೆ ಎಣ್ಣೆ ಕುಡಿದ್ರೆ, ಬಟ್ ಆಲ್ಕೋಹಾಲ್ ಹಾಕಿದ್ರೆ ಒಂಥರ ಫೀಲ್ನೆಸ್ ಹೋಗುತ್ತೆ, ಇದರ ಮರ್ತೋಗ್ಬೋದು ಅಂತ ಹೇಳ್ತಾರೆ. ಬಟ್ ನಮ್ಮಂಥವ್ರ ಬಾಯ್ಸ್ಗೆ ಕೆಲವು ಜನ ಇರ್ತಾರೆ ನಾನ್ ಸ್ಮೋಕಿಂಗ್ ಮತ್ತು ನಾನು ಡ್ರಿಂಕ್ಸ್ನ ಟಚ್ ಮಾಡಲ್ಲ, ಏನೂ ಮಾಡಲ್ಲ, ಬಟ್ ಅಂಥವ್ರಿಗೊಂದು ವೀಕ್ನೆಸ್ ಇರುತ್ತೆ.
ಒಂದು ವಿಷಯ ಏನಂದರೆ ಡ್ರಿಂಕ್ಸ್ ಯಾರು ಟಚ್ ಮಾಡಲ್ಲ.
ಅದೇ ಥರನೇ ಈ ಟೀ ಕುಡಿದ್ರೆ ಏನಾಗುತ್ತಂದರೆ ಮೈಂಡ್ ಒಂಥರ ಫುಲ್ಲು ರಿಲ್ಯಾಕ್ಸ್. ಐದು ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ಏನಕ್ಕೆ ಆ ಸಿಚುವೇಶನ್ ಆಗಿದೆ, ಮತ್ತು ಏನಕ್ಕೆ ನಾನು ಲೋನ್ಲಿನೆಸ್ ಫೀಲ್ ಆಗ್ತಿದ್ದೀನಿ, ಏನು ಕಾರಣ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಂಡು ಕ್ಲೀನಾಗಿ ಅದನ್ನು ಯಾರ ಹತ್ರ ಮಾತಾಡಲ್ಲ, ಸೈಲೆಂಟಾಗಿರುತ್ತೆ. ಆ ಟೈಮಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಯೋಚನೆ ಮಾಡಿದ್ರೆ ಮತ್ತೆ ಗೊತ್ತಾಗುತ್ತೆ, ಓಕೆ ಇದರಿಂದನೇ ಆಗಿರೋದು, ಇವ್ರಿಗೋಸ್ಕರ ನಾವೀಗ ಬಂದು ಲೋನ್ಲಿನೆಸ್ ಫೀಲ್ ಆಗ್ತಿರೋದು. ಅದನ್ನು ಬ್ರೇಕ್ ಔಟ್ ಮಾಡಬೇಕು. ಅಲ್ಲಿ ಬ್ರೇಕ್ ಮಾಡಿದ್ರೆ ನಮ್ಮನ್ನ ನಾವು ಉಳಿಸ್ಕೋಬೋದು ಅಂತೇಳಿ ಒಂದು ಥಾಟು. ಅಲ್ಲಿಗೆ ಬಂದಾದಮೇಲೆ ಡಿಸೈಡ್ ಆಗಿರೋದು ಮನೆಗೆ ಹೋಗೋಣ ಅಂತೇಳ್ಬಿಟ್ಟು. ಬಟ್ ಇಲ್ಲೂ ತುಂಬ ಜನ ಬಂದ್ಬಿಟ್ಟು ಓಂ ಶಕ್ತಿಗೆ ಮಾಲೆ ಹಾಕಿಯವರೆಲ್ಲ ಬಂದ್ಬಿಟ್ಟು, ಏನಪ್ಪ ಒಬ್ಬನೇ ಬಂದಿದ್ಯಾ, ಗಾಡಿಯಲ್ಲಿ ಬಂದು ಅಷ್ಟು ದೂರ ಬಂದಿದ್ಯಾ, ಹೆಂಗೆ ಬಂದಿದ್ಯಾ, ಈಗ ಹೋಗೋರು ಲಾರಿ ಎಲ್ಲ ಅಷ್ಟು ಸ್ಪೀಡಾಗಿ ಹೋಗುತ್ತೆ ಬರುತ್ತೆ, ಅದು ಸೇಫಿಂದ ಹೋಗು ಸೇಫಿಂದ ಬಾ ಅಂತ ಹೇಳ್ತಾರೆ.
ಅದು ಏನೋ ದೇವ್ರು ಹೇಳ್ದಂಗೆ ಹೆಂಗೊಂದು ಹೇಳ್ದಂಗೆ ಅನಿಸುತ್ತೆ. ಮತ್ತು ಇದೇನಾವುದು ಹಿಂಗಾಗಿರೋದೆಲ್ಲ ನಮ್ಮ ಮನೆಗೆ ಗೊತ್ತಾಯ್ತಂದರೆ ಚೊಪ್ಪಲಿ ತೊಗೊಂಡು ಹೊಡಿತಾರೆ ನನ್ನಂತೂ. ನೆಕ್ಸ್ಟ್ ಟೈಮ್ ಎಲ್ಲೂ ಕಳಿಸಲ್ಲ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕರೆ ನೈಟು ಸಿಕ್ಕಾಪಟ್ಟೆ ಶೋಲ್ಡರ್ ಎಲ್ಲ ಪೇಯ್ನು, ಅದಿಲ್ಲದೆ ಫುಲ್ ನಿದ್ದೆ ಬೇರೆ ಬರ್ತಿತ್ತು. ಇಲ್ಲ ಚೆನ್ನೈಗೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡಿದ್ದೆ. ಬಟ್ ಅಲ್ಲಿಗೆ ಹೋದ್ರೆ ಹೋಗ್ಬಿಟ್ಟು ವೇಲೂರು ಅಂತ ಹೇಳಿದ. ಸೇಮ್ ಅಲ್ಲಿಂದ ನಮ್ಮ ಮನೆಗೆ ಒಂದು twenty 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 five kilometre ಬರುತ್ತೆ ಅಷ್ಟೇನೆ. ಸರಿ, ಅಲ್ಲಿ ಹೋಗ್ಬಿಟ್ಟು ಫುಲ್ ಟಯರ್ಡಲ್ಲಿ ವೇಲೂರು ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಬಿಟ್ಟೆ. ಮತ್ತೆ ಅಲ್ಲಿ ಬಂದು ಪೊಲೀಸ್ ಅವನು ಎಬ್ಸಿ ಏನಕ್ಕೆ ಇಲ್ಲಿದೆ ಅಂತ ಕೇಳ್ಬಿಟ್ಟು ಇದು ಮಾಡಿದ್ರು. ಸರಿ, ಮತ್ತೆ ಹೇಳ್ತಿರ್ಬೇಕಾದ್ರೆ ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಮನೇಲಿ ಬಂದ್ಬಿಟ್ಟು ಕೀಲ್ ಪಕ್ಕದ ಮನೇಲಿ ಕೊಟ್ಟೋಗಿರ್ತೀವಿ. ಅದು ಪಕ್ಕದ ಮನೆ ನಮ್ಮ ಚಿಕ್ಕಪ್ಪ ಅವ್ರು ಇರ್ತಾರೆ, ಅಲ್ಲಿ ಕೊಟ್ಟೋಗಿರ್ತೀವಿ. ಬಟ್ ಅಲ್ಲಿ ಬಂದು ತಗೊಂಡು ಮತ್ತೆ ರಾತ್ರಿ ಬರೋಷ್ಟೊತ್ತಿಗೆ early morning five thirty six o'clock ಏನಾಯ್ತು ವೇಲೂರಿಗೆ ಬರೋಷ್ಟೊತ್ತಿಗೆ. ಅಲ್ಲಿ ಬಂದು ಒನ್ ಅವರ್ ನಿದ್ದೆ ಮಾಡ್ಬಿಟ್ಟೆ. ಮತ್ತೆ ಅಲ್ಲಿಂದ ಮನೆಗೆ ಬಂದು ಮತ್ತೆ ಹಂಗೆ ಒಂದು ಮಲ್ಕೊಬಿಟ್ಟೆ. ಟೈಮ್ ಎಷ್ಟಂತಾನು ಗೊತ್ತಾಗ್ತಿಲ್ಲ. ಆಲ್ರೆಡಿ ಟೈಮ್ ಟೂ ಓ ಕ್ಲಾಕ್ ಆಗ್ತಿದೆ. ಈಗ ಎದ್ದೊಳಿ ಮತ್ತೆ ಫ್ರೆಶ್ ಅಪ್ ಆಗಬೇಕು. ಮತ್ತೆ ಹೋಗ್ಬಿಟ್ಟು ಇಲ್ಲಿ ನಮ್ಮ ಏರಿಯಾ ಕಡೆ ಬಂದ್ಬಿಟ್ಟು, ಅದೇ ನಮ್ಮೂರಲ್ಲಿ ಬಂದ್ಬಿಟ್ಟು ಬಿರಿಯಾನಿ ಸಖತ್ತಾಗಿ ಮಾಡ್ತಾರೆ. ಬಿರಿಯಾನಿ ಕಬಾಬ್ ಸೂಪರ್ ಆಗಿರುತ್ತೆ. ಆದಷ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗಿ ಬಿರಿಯಾನಿ ಮತ್ತೆ ಕಬಾಬ್ ತಗೊಬಂದು ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು.
ಈಗ ಈ ಕಡೆ ಹಾಕಿದ್ರೆ ನೋಡಿ ಫುಲ್ ಕಬ್ಬು ಇದೇ ತರಾನೇ ಈ ಕಡೆನೂ ಹಾಕಿದ್ರು ಮುಂಚೆ. ಈಗ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಲ್ಲ ಅವ್ರು. ಈ ಕಡೆ ಜಾಗದವ್ರು ತೀರೋಗ್ಬಿಟ್ರು. ನಾನಂತೂ ಆ ಜಾಸ್ತಿ ಏನ್ ಬರೋದಿಲ್ಲ ಈ ಕಡೆ. ಬಟ್ ಇದ್ರೇನೆ ಈಗ ಯಾವಾಗ ಮನೆ ಕಟ್ಟಾಯ್ತೋ ಅವಾಗಿಂದ ತಿಂಗ್ಳಿ ಒನ್ಸ್ ಅದು ಮಂತ್ಲಿ ಒನ್ಸ್ ಆಗಿ ಬಂದ್ಬಿಡ್ತೀನಿ ಇಲ್ಲಿಗೆ. ಅದು ನಮ್ ಡಾಕ್ಟರ್ ನಾವು ಊರ್ಗ್ ಹೋಗ್ಬಿಟ್ರೆ ಇನ್ನ ಫ್ರೀ ಆಗ್ಬಿಡ್ತೀನಿ. ಬಟ್ ಈಗ ಬಂದಿರೋದು ಲೋನ್ಲಿನೆಸ್. ಬಟ್ ಲೋನ್ಲಿನೆಸ್ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಬಟ್ ಆದಷ್ಟು ಒಬ್ನೇ ಇದ್ರೆ ಎಲ್ಲ ಹೋಗ್ಬಿಡುತ್ತೆ ಅನ್ಕೊಂತೀನಿ. ನೋಡಿ ಎಷ್ಟು ದೊಡ್ಡ ಕೆರೆ.
Twenty five rupees, forty rupees, ಇದು ಬಂದು fifty rupees. Forty rupees chicken.